ಎಲ್ರಿಗೂ ನಮಸ್ಕಾರ. ಹಾಗೆ ಈ ವೇದಿಕೆಯನ್ನು ಅಲಂಕರಿಸಿರುವ ಹಿರಿಯರು ಆದ ತುಂಬ ಅನುಭವವುಳ್ಳ ನಟರು, ನಿರ್ದೇಶಕರು, ನಿರ್ಮಾಪಕರು ಆದ ಶ್ರೀನಿವಾಸ ಮೂರ್ತಿ ಅಣ್ಣವರೇ, ನಿರ್ದೇಶಕರು, ಒಂದು ಭಾಷೆಯಲ್ಲಿ ನೂರು ಚಿತ್ರಕ್ಕಿಂತ ಹೆಚ್ಚು ನಿರ್ದೇಶನ ಮಾಡುವುದು ಒಂದು ದೊಡ್ಡ ಸವಾಲೇ ಸರಿ. ಮತ್ತು ಆ ಥರದ ಕೆಲವೇ ಕೆಲವು ನಿರ್ದೇಶಕರಲ್ಲಿ, ಭಾರತ ದೇಶದ ಕೆಲವೇ ಕೆಲವು ನಿರ್ದೇಶಕರಲ್ಲಿ ಇರುವಂತಹ, ನಮ್ಮ ಮುಂದೆ ಇರುವಂಥ, ಸಾಕ್ಷಿಯಾಗಿ ನಿಂತಿರುವಂಥ, ಕುಳಿತಿರುವಂಥ ಈ ವೇದಿಕೆ ಮೇಲೆ ಸಾಯಿ ಪ್ರಕಾಶ್ ಅಣ್ಣವರವರೇ, ಜಯ ಜಯ ಕೃಷ್ಣ. ಆವತ್ತಿಗೂ ಮಗು, ಇವತ್ತಿಗೂ ಮಗುನೇ ಅವನು.
ಹ್ಮ್.
ಜಯ ಜಯ ಕೃಷ್ಣ ಅಫ್ಕೋರ್ಸ್ ನಮಗೆಲ್ಲ ಸ್ಟಿಲ್ಲೆಲ್ಲ ತೆಗೆದು ನಮ್ಮನ್ನೆಲ್ಲ ಪರಿಚಯ ಮಾಡಿಸಿದವರು ಸಿನಿಮಾಗೆ ಜಯ ಜಯ ಕೃಷ್ಣರವರೇ. ಚಂದ್ರಶೇಖರ್ ಅಣ್ಣ ಅವರೇ, ನಾನು ಯಾವಾಗಲೂ ಈ ಅಣ್ಣ ಮಾತನಾಡುವಾಗ ತುಂಬ ನನಗೆ ಮೇಷ್ಟ್ರು ಮಾತನಾಡ್ದಂಗೆ ಅನ್ನಿಸ್ತಾ ಇರುತ್ತೆ. ಯಾಕಂದರೆ ಅಷ್ಟು ಅಷ್ಟೊಂದು ವಿಷಯಗಳು ಅವ್ರ ಹತ್ರ ಇರ್ತವೆ.
ಮಾಸ್ಟರ್ ಮಾಸ್ಟರ್
ಅದರಲ್ಲೂ ಚಿತ್ರರಂಗಕ್ಕೆ ಸಂಬಂಧಪಟ್ಟ ವಿಷಯಗಳು. ಅವರು ಬರೀ ಪ್ರದರ್ಶಕರು, ನಾನು ಪ್ರದರ್ಶಕ ಅಷ್ಟೇ ಅಷ್ಟೇ ಅಂತ ಹೇಳ್ತಿರ್ತಾರೆ.
ನಾನು ಫಾಸ್ಟಾಗಿ ಅಲ್ಲಿ ಮಾತಾಡೋದು ಅನ್ಕೊಂಡ್ಬಿಡ್ತಾರೆ, ವಿಡಿಯೋ ಮಾಡ್ತಾರೆ,
ಆದರೆ ಇಡೀ ಚಿತ್ರರಂಗದ ಎಲ್ಲ ಸಮಸ್ಯೆಗಳ ಬಗ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ಬಹುಶಃ ಅವ್ರಿಗೆ ನಾನು ಕಾಟ ಕೊಟ್ಟಷ್ಟು ಇನ್ಯಾರಿಗೂ ಕೊಟ್ಟಿಲ್ಲ ಅನ್ಸುತ್ತೆ.
ವಿಡಿಯೋ ಮಾಡ್ತಾರೆ.
ನಾನು ಅಷ್ಟು ಸತಿ ಫೋನ್ ಮಾಡಿ ಅವ್ರ ಹತ್ರ ಮಾತಾಡಿದ್ದೀನಿ. ಚಂದ್ರಶೇಖರ್ ಅಣ್ಣ ಅವ್ರು ಇರೋದು ಕೂಡ ತುಂಬ ಖುಷಿ ಅನ್ಸುತ್ತೆ. ಮತ್ತೆ ಭವಿಷ್ಯದ ಫಿಲ್ಮ್ ಚೇಂಬರ್ನ ಅಧ್ಯಕ್ಷರು ನರಸಿಂಹಣ್ಣ ಅವರು, ಈಗ ಮಾತನಾಡಕ್ಕೆ ಬರಲ್ಲ ಅಂತಲ್ಲ, ಅವಾಗ ಮಾತನಾಡ್ತಾನೇ ಇರಬೇಕು ನೀವು. ಅವಾಗ ಮಾತನಾಡಕ್ಕೆ ಬಿಡೋದೇ ಇಲ್ಲ, ಮಾತನಾಡು ಮಾತನಾಡು ಅಂತಾನೆ ಇರ್ತಾರೆ. ಅದರಿಂದ ನೀವು ಮಾತನಾಡೋದು ಕಲಿಯೋದು ಬಹಳ ಸೂಕ್ತ, ಈಗ ಬಹಳ ಮುಖ್ಯ ನರಸಿಂಹಣ್ಣನವರೇ. ಆಮೇಲೆ ಪುಟ್ಟಣ್ಣ ಕಣಗಲ್ ಸಂಘದ ಅಧ್ಯಕ್ಷರಾಗಿರುವ, ನನಗೆ ಬಹಳ ಆಶ್ಚರ್ಯ ಅನಿಸ್ತು.
ಏ ಈಗಲ್ಲಪ್ಪ,
ಪುಟ್ಟಣ್ಣ ಕಣಗಲ್ ಚಿತ್ರಮಂದಿರ ಅಂತಿತ್ತು ನಮಗೆ, ಅದನ್ನು ನಾನಾ ಕಾರಣಗಳಿಂದ ಹೊಡೆದಾಕಿ ನಾವು ಸಿನಿಮಾ ಮಾತಾಡ್ತಿದ್ವಿ ಅದನ್ನು. ಅವರ ಹೆಸರಿನಲ್ಲಿ ಯಾವುದೇ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ರಸ್ತೆ ಆಗಲಿ ಏನಿಲ್ಲ ಅನ್ನೋದು ಬಹಳ ಒಳ್ಳೆಯ ಸಲಹೆ. ಅದು ಅದು ಖಂಡಿತವಾಗಿಯೂ ಯಾವುದೇ ಪಕ್ಷ ಇರಲಿ, ಯಾವುದೇ ಸರ್ಕಾರವಿರಲಿ, ಅದಕ್ಕೋಸ್ಕರವಾಗಿ ನಾನು ಕೂಡ ಪತ್ರವನ್ನು ಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ ಅಧ್ಯಕ್ಷರೇ.
ಹಲೋ ಹಲೋ
ಹಾಗೂ ನಮ್ಮ ಪ್ರವೀಣ, ಅದೇ ಇವನ್ಯಾಕೆ ಬರೀಲ್ಲ, ಉಮೇಶ್ ಬಣ್ಕರ್ ಗೊತ್ತಾಗ್ಲಿಲ್ಲ ಅಧ್ಯಕ್ಷರು, ದಾವಣಗೆರೆ ಊರಿಗೆ ಹೋಗಿದಾರ.
ಹ್ಞೂ ಸರ್. ಹಾಂ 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 ಎಲ್ಲಿದ್ದೀರಾ?
ಅದು ನಿರ್ಮಾಪಕರ ಸಂಘದ
ವಿಷಯ ಅಂತ ಹೇಳಿರಾ?
ಏ ಏನು ಸುಮ್ಮನೆ ಪ್ರವೀಣ್ ಅವರೇ, ಇಲ್ಲ ಇಲ್ಲ ಅವ್ರು ಏನೋ ಹೇಳಕ್ ಹೋಗ್ತಾರೆ.
ಒಂದು ಕಾರ್ಯಕ್ರಮ ನಡೀತಿದೆ ಪುಟ್ಟಣ್ಣ ಕಣಗಾಲ್ದು. ನಿಮ್ಮ
ಮತ್ತೆ ನನ್ನ ಸಹ ಕಲಾವಿದರು ಶಿವಕುಮಾರ್ ಅವರೇ, ಅದೇ ಶಿವಕುಮಾರ್ ಅವರೇ, ಶ್ರೀರಕ್ಷಾ ಶಿವಕುಮಾರ್ ಅವ್ರನ್ನ ಪ್ರತ್ಯೇಕವಾಗಿ ಅಭಿನಂದಿಸಕ್ಕೆ ಇಷ್ಟಪಡ್ತೀನಿ.
ಓಕೆ. ಹ್ಞೂ ಹ್ಞೂ. ಯಾವತ್ತು ಇವತ್ತು ಯಾವ
ಯಾಕೆಂದ್ರೆ ವಿಶ್ವನಾಥ್ ನೆನಪಿರ್ಲಿ, ನೆಕ್ಸ್ಟು ನೀವು ನಡೆಸುವ ನಿರ್ದೇಶಕರ ಸಂಘದ ಯಾವೊಂದು ಕಾರ್ಯಕ್ರಮದ ಸಂಪೂರ್ಣ ಖರ್ಚನ್ನ ಆ ದಂಪತಿಗಳು ವಹಿಸ್ತೀನಿ ಅಂತ
ಕಳಿಸಿ ಕಳಿಸಿ ಕಳಿಸಿ.
ಊಟದ್ದು ಸಂಪೂರ್ಣ ಖರ್ಚಲ್ಲ.
ಹೇಳಿದ್ದಾರೆ. ಅವರು ನೀವು ಅಭಿನಂದಿಸಲೇಬೇಕು, ಅವರನ್ನ ಮೆಚ್ಕೊಳ್ಳೇಬೇಕು ನೀವು. ಏಕಂತಂದ್ರೆ ಒಂದ್ ಒಂದ್ ರೀತಿ ದೊಡ್ಡ ದೊಡ್ಡ ಹೀರೋಗಳಿದ್ದಾರೆ ನಮ್ಮ ಚಿತ್ರರಂಗದಲ್ಲಿ, ದೊಡ್ಡ ದೊಡ್ಡ ನಿರ್ಮಾಪಕರುಗಳಿದ್ದಾರೆ, ದೊಡ್ಡವರಿದ್ದಾರೆ. ಎಲ್ಲರ ಮಧ್ಯೆ ಕೂಡ ನಾನು ಬಂದು ನಿಲ್ತೇನೆ ಅನ್ನೋದಿದೆಯಲ್ಲ, ಅದು ದೊಡ್ಡ ಮಾತು. ಶಿವಕುಮಾರನ್ ಶ್ರೀರಕ್ಷಾ ವಿಶ್ವನಾಥನ್ ಪರವಾಗಿ ಹಾಗೆ ಎಲ್ಲ ನಮ್ಮ ಸಂಘದ ಎಲ್ಲ ಪರವಾಗಿ ಕೂಡ ನಿಮಗೆ ತುಂಬಾ ತುಂಬಾ ಧನ್ಯವಾದಗಳನ್ನ ಹೇಳ್ತೇನೆ.